ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಇವತ್ತು ಧಾರವಾಡ ಸಿಟಿ bus ನಿಲ್ದಾಣ ಓಪನಿಂಗ್ ಇರೋದು. ಇವತ್ತು ಉದ್ಘಾಟನೆ ಸಮಾರಂಭ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ನೂತನ bus ನಿಲ್ದಾಣ ಓಪನಿಂಗ್ ಇದೆ. ನೋಡಿ, ಇದೆ ನೋಡಿ ನಗರ ಸಾರಿಗೆ bus ನಿಲ್ದಾಣ ಇವತ್ತು ಹತ್ತು ಗಂಟೆಗೆ ಓಪನಿಂಗ್ ಆಗುತ್ತೆ. ಬಟ್ ಇನ್ನು ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಇನ್ನೂ ಬಂದಿಲ್ಲ ಅನ್ಕೋತೀನಿ. ನಗರ ಸಾರಿಗೆ bus ನಿಲ್ದಾಣ ನೋಡಿ, ಎರಡು ಆಪ್ಟರಲ್ಲಿದೆ. ಇದು ಮೇಲೆ ನಿಮ್ಗೆ ತೋರಿಸ್ತಾ ಇರೋದು. ಇವತ್ತು ಉದ್ಘಾಟನೆ ಆಗ್ತಾ ಇರುವ ನಗರ ಸಾರಿಗೆ bus ನಿಲ್ದಾಣ ನೋಡಿ, ಧಾರವಾಡ ಓನ್ಲಿ ಗ್ರಾಮ ಸಿಟಿ bus ನಿಲ್ದಾಣ. ಸಿಟಿ ಏನಿದೆ, ಧಾರವಾಡ ನಗರ ಏನಿದೆ, ಆ ಬಸ್ಗಳು ಮಾತ್ರ ಇಲ್ಲಿಂದ ಆಪ್ರೇಟ್ ಆಗೋದು. ಇದು ಧಾರವಾಡದಲ್ಲಿ ಮೂರನೇ bus ನಿಲ್ದಾಣ. ಧಾರವಾಡ ಶಿಕ್ಷಣ ಕಾಶಿ, ವಿದ್ಯಾಕಾಶಿ ಅಂತೇಳಿನ ಫೇಮಸ್ ಆಗಿರುವ ಧಾರವಾಡ ನಗರದಲ್ಲಿ ಮೂರನೇ bus ನಿಲ್ದಾಣ. ಒಂದು ಎಕ್ಸ್ಪ್ರೆಸ್ಸು ಸಾರಿಗೆ, ಇನ್ನೊಂದು ಗ್ರಾಮಾಂತರ ಸಾರಿಗೆ ಇದೆ. ಇದು ಬಂದ್ಬಿಟ್ಟು ನಗರ ಸಾರಿಗೆ ಮೂರನೇ bus ನಿಲ್ದಾಣ ನೋಡಿ ಇವತ್ತು ಉದ್ಘಾಟನೆ ಆಗ್ತಾ ಇರೋದು. ನೋಡಿ, ಎಲ್ಲ ಮೇಲೆ ಎಲ್ಲ ಯಾವ ಥರ ಇದೆ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ನಗರ ಸಾರಿಗೆ bus ನಿಲ್ದಾಣ, dharwad city bus stand, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ. ಸ್ವಲ್ಪ ಮೇಲೆ ಇದೆ, ಹಿಂದ್ಗಡೆ ಗಾ ರೋಡ್ ಇದೆಲ್ಲ ಕವರ್ ಆಗ್ತಾ ಇಲ್ಲ ಮೇಲೆ ಎಲ್ಲ. ಕೆಳಗಡೆ ಮಾತ್ರ ನಾನು ನಿಮಗೆ ತೋರ್ಸೋಕೆ ಟ್ರೈ ಮಾಡ್ತಾ ಇದ್ದೀನಿ. ಇವತ್ತಿಂದ ಉದ್ಘಾಟನೆ ಸಮಾರಂಭ ಬಂದ್ಬಿಟ್ಟು ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆ. ನಿಮ್ಗೆ ಆ ಬ್ಯಾನರಲ್ಲಿ ಫುಲ್ ತೊಗೊತೀನಿ, ಈಗ ಕ್ಲಾರಿಟಿ ಸಿಗುತ್ತೆ ನಿಮಗೆಲ್ಲ. ನೋಡಿ, ಉದ್ಘಾಟನೆ ಸಮಾರಂಭ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರ ಕಚೇರಿ ಹುಬ್ಬಳ್ಳಿ, ಧಾರವಾಡ ನೂತನ ನಗರ ಸಾರಿಗೆ bus ನಿಲ್ದಾಣ ನಿಲ್ದಾಣದ ಉದ್ಘಾಟನೆ ಸಮಾರಂಭ ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಸಮಯ ಮತ್ತು ಸ್ಥಳ ಬೆಳಗ್ಗೆ ಹತ್ತು ಗಂಟೆ, ಧಾರವಾಡ ನೂತನ ನಗರ ಸಾರಿಗೆ bus ನಿಲ್ದಾಣ ಸ್ಥಳ ಬಂದ್ಬಿಟ್ಟು. ಫ್ರೆಂಡ್ಸ್, ಒಳಗಡೆ ಹೋಗೋಣ, ಏನೇನು ಜನಗಳಿಗೆ ಅನುಕೂಲ ಇದೆ ಅಂತ, ಒಳಗಡೆ ವ್ಯವಸ್ಥೆ ಏನಂತ ಯಾವ ಥರ ಇದೆ ಅಂತ ಒಂದು ಟೈಮ್ ನೋಡೋಣ. ಫ್ರೆಂಡ್ಸ್ ನೋಡಿ, ನಗರದ ಮೂರನೇ bus ನಿಲ್ದಾಣ ಇದು, ಸಿಟಿ bus ನಿಲ್ದಾಣ. ಇವತ್ತು ಉದ್ಘಾಟನೆ ಆಗ್ತಾ ಇದೆ ಹತ್ತು ಗಂಟೆ ಟೈಮಲ್ಲಿ. ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಉದ್ಘಾಟನೆ ಮಾಡ್ತಾ ಇರೋದು. ಟೋಟಲ್ ಆಗಿ ಒಂದು ಎರಡು ಮೂರು ನಾಲ್ಕು ಪ್ಲಾಟ್ಫಾರ್ಮ್ ಲೆಕ್ಕಕ್ಕೆ ಬಂದಿದೆ. ನಾಲ್ಕು ಬಸ್ಗಳು ಹೋಗ್ತಾ ಇರೋದು ನೋಡಿ. ಅಂಕಣ ಒಂದು Hubballi, Gamanagatti, Tadasinakoppa, I I T, Udayagiri, Vanasiri Nagar, Navalur. ಈ ಅಂಕಣ ಒಂದು ಈ ಈ ಪ್ಲೇಸ್ ನಾವೇಂದಲ್ಲ, ಅಂಕಣ ಒಂದು ಮಾತ್ರ ಈ ಪ್ಲೇಸಲ್ಲಿ ಹೋಗೋದು. ಅಂಕಣ ಟೂ ಬಂದ್ಬಿಟ್ಟು ಈ ಕಡೆ, ಅಂಕಣ ಟೂ ಮತ್ತು ಟೂ ಎ ಈ ಕಡೆ ಬರ್ತಾ ಇರೋದು. ರೈಲ್ವೆ ನಿಲ್ದಾಣ, ಜಾಧವ್ ನಗರ, ಹನುಮಂತ ನಗರ, ರಾಮನ್ ನಗರ, ರಾಮನಗರ. ಆಮೇಲೆ ಈ ಕಡೆ ಅಂಕಣ ಟೂ, ಅದು ಟೂ ಎ ನಮಗೆ ತೋರಿಸೋದು. ಅಂಕಣ ಟೂ ಬಂದ್ಬಿಟ್ಟು ಈ ಕಡೆ ತೇಜಸ್ವಿ ನಗರ, ಬೆಲ್ಲದ ನಗರ, ರಾಜೀವ್ ಗಾಂಧಿ ನಗರ, ಸಂಗೊಳ್ಳಿ ರಾಯಣ್ಣ ನಗರ, ಆಮೇಲೆ ಜೋಗಲಪುರ. ನೋಡಿ, ಇದು ಬಂದ್ಬಿಟ್ಟು ಅಂಕಣ ಟೂ ಮತ್ತು ಟೂ ಎ. ಆಮೇಲೆ ಅಂಕಣ ಆ ಕಡೆ ಬಂದ್ಬಿಟ್ಟು ನೋಡಿ, ಇವತ್ತು ಉದ್ಘಾಟನೆ ಆಗ ಬಸ್ಗಳನ್ನು ಬರ್ತಾ ಇದ್ದಾವೆ, ಸಿಟಿ ಬಸ್ಗಳು ಇನ್ನು. ಬಟ್ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ ಅನ್ಕೊಂಡ್ರೆ ಇನ್ನೂ ಒಂದು ಟೂ ಡೇಸ್ ಆಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಇಲ್ಲಿ ಜನಗಳು ಹೇಳ್ತಾ ಇರೋದು ಬಸ್ಗಳು ಆಪ್ರೇಟಿಂಗ್. ಬಟ್ ಇವಾಗ ಆಲ್ರೆಡಿ ಬಸ್ಗಳೆಲ್ಲ ಬರ್ತಾ ಇದ್ದಾವೆ ನೋಡಿ, ಸಿಟಿ ಬಸ್ಗಳೆಲ್ಲ ಇವತ್ತು ಉದ್ಘಾಟನೆ ಮಾಡೋದಕ್ಕೆ ಬರ್ತಾ ಇರೋದು. ಅಂಕಣ ತ್ರೀ ಎ ಮತ್ತು ತ್ರೀ ಈ ಕಡೆ ನಾವು ನಿಮಗೆ ಬರ್ತಾ ಇದ್ದಲ್ಲ, ಅಂಕಣ ತ್ರೀ ಎ ಮತ್ತು ತ್ರೀ. ಅಂಕಣ ತ್ರೀ ಎಲ್ಲಿ ಬಂದ್ಬಿಟ್ಟು Nehru Nagar, Radhakrishna Nagar, Sai Nagar, new boys hostel, ಆಮೇಲೆ ಚೈತನ್ಯ ನಗರ. ಅಂಕಣ ತ್ರೀ ಎದಲ್ಲಿ ಹೋಗ್ತಾರೆ ಗಾಡಿಗಳು. ಅಂಕಣ ತ್ರೀ ಬಂದ್ಬಿಟ್ಟು ಈ ಕಡೆ ನೋಡಿ, ಇಲ್ಲಿ ಕಲ್ಯಾಣ್ ನಗರ, ಪಾವಟಿ ನಗರ, ಶಿವಗಿರಿ ಈ ಕಡೆ. ಇದು ಅಂಕಣ ತ್ರೀ. ಅಂಕಣ ಫೋರ್ ಬಂದ್ಬಿಟ್ಟು ಆ ಕಡೆ ಫಂಕ್ಷನಿಗೆಲ್ಲ ಅರೇಂಜ್ ಮಾಡಿದ್ದಾರೆ. ಬಟ್ ಹಂಗಾಗಿ ಅಲ್ಲಿ ಯಾವ ಪ್ಲಾಟ್ಫಾರ್ಮ್ ಏನಂತ ಡೀಟೇಲ್ಸ್ ಇಲ್ಲ ನೋಡಿ. ಇದು ಈಗ ಉದ್ಘಾಟನೆ ಮಾಡೋದಕ್ಕೆ ರೆಡಿ ಮಾಡ್ತಾರೆ ಒಂದು ಒಂದು ಪ್ರದೇಶ ಇದು ಅಂಕಣ ಫೋರ್ ಕಡೆಯಿಂದ ನೋಡಿ, ಇಲ್ಲಿಂದ
ವ್ಯವಸ್ಥೆ, ವಿಚಾರಣಾ ಕೊಠಡಿ ಹಾಗೂ ಸಂಚಾರ ನಿಯಂತ್ರಕರ ಕೊಠಡಿಗಳ ವ್ಯವಸ್ಥೆ ಇದೆ.
ನೋಡಿ ಈ ಕಡೆ ಎಲ್ಲ ಇದು
ಈ bus ನಿಲ್ದಾಣವು ನಾಲ್ಕು ಪ್ಲಾಟ್ಫಾರ್ಮ್ಗಳನ್ನು ಹೊಂದಿದೆ.
ನೋಡಿ, ನಾಲ್ಕು ಪ್ಲಾಟ್ಫಾರ್ಮ್ ಇಲ್ಲಿಂದ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ, ಒಳಚರಂಡಿ ವ್ಯವಸ್ಥೆನೂ ವ್ಯವಸ್ಥೆ ಮಾಡಿದ್ದಾರೆ.
ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ನೂತನ ಶೌಚಾಲಯ ಹಾಗೂ ಒಳಚರಂಡಿ ವ್ಯವಸ್ಥೆ ಇದೆ. ವಾಣಿಜ್ಯ ಮಳಿಗೆಗಳ ಹಾಗೂ ಉಪಹಾರ ಗೃಹದ ವ್ಯವಸ್ಥೆ ಇದೆ.
ಮೇಲೆ ಅಂದರೆ ಈಗ ಪ್ಲಾಟ್ ಮೇಲೆ ಬಂದ್ಬಿಟ್ಟು ಒಂದು ಕ್ಯಾಂಟೀನ್ ಎಲ್ಲ ಮಾಡಿದ್ದಾರೆ.
ಸುಸಜ್ಜಿತ ಮೂಲಭೂತ ಸೌಕರ್ಯಗಳೊಂದಿಗೆ ಧಾರವಾಡದ ಹೃದಯ ಭಾಗದಲ್ಲಿ ನಿರ್ಮಾಣಗೊಂಡಿರುವ ನೂತನ ನಗರ ಸಾರಿಗೆ bus ನಿಲ್ದಾಣವು ಸಾರ್ವಜನಿಕ ಸೇವೆಗೆ ಲೋಕಾರ್ಪಣೆಗೊಳ್ಳಲು ಸಜ್ಜಾಗಿ ನಿಂತಿದೆ.
ಇವೆಲ್ಲ ಜನಗಳಿಗೆ ಸಿಗ್ತಾ ಇರುವಂಥ ಮೂಲಭೂತ ಸೌಕರ್ಯ ಇಲ್ಲಿ bus ನಿಲ್ದಾಣ ಸಜ್ಜಾಗಿರ್ತವೆ. ಈ ಕಡೆ ಎಲ್ಲ ಒಳಗಡೆ ಇದರಲ್ಲಿ ಉದ್ಘಾಟನೆ ಸಜ್ಜಾಗ್ತಿರೋದು ಎಲ್ಲ ರೆಡಿ ಮಾಡ್ತಾ ಇರೋದು.
ನೂತನವಾಗಿ ನಿರ್ಮಾಣಗೊಂಡಿರುವ ಧಾರವಾಡ.
ಇದ್ರದ್ದು ಒಂದು ಡ್ರೋಣ ಕ್ಯಾಮ್ರಿಂದ ಕವರ್ ಮಾಡಿರೋದಂಥ ಒಂದು ಕ್ಯಾಪ್ಚರ್ ವಿಡಿಯೋ ನೋಡಿ ಇಲ್ಲಿ ನಮಗೆ ನಮ್ಮ ಮುಂದೆ ಪ್ಲೇ ಆಗ್ತದೆ. ಇದು ಬಂದ್ಬಿಟ್ಟು ಶಂಕುಸ್ಥಾಪನೆ ಮಾಡಿ ಅವಾಗ ಏನು ರೆಡಿ ಮಾಡ್ತಾ ಇರೋದಲ್ಲ, ಅವಾಗಿಂದ ಅವಾಗಿಂದ ಡೀಟೇಲ್ಸೇ ನಮಗೆ ಸಿಗ್ತಾ ಇರೋದು. ಶಂಕುಸ್ಥಾಪನೆ ಆದ ದಿನಾಂಕ ನೋಡಿ, ಅಲ್ಲಿ ದಿನಾಂಕ ಏನು ಹಾಕಿಲ್ಲ, ಅಲ್ಲಿ ಧಾರವಾಡ ನಗರದ ಮುಂಚೆ ಹಾಕಿರೋದು, ಗುದ್ಲಿ ಪೂಜೆ ಎಲ್ಲ ಆಗಿರೋದು. ಫ್ರೆಂಡ್ಸ್, ಟೋಟಲ್ಲು ನಾಲ್ಕು ಸಾವಿರದ ಮೂವತ್ತೇಳು ಚದರ ಅಡಿಯಲ್ಲಿ ನಿರ್ಮಾಣವಾಗಿರುವ ಈ bus ನಿಲ್ದಾಣ ಹದಿಮೂರು ಕೋಟಿ ಹನ್ನೊಂದು ಲಕ್ಷದ ವೆಚ್ಚದಲ್ಲಿ ಒಂದು ವರ್ಷ ಟ ಕಾಲಮಿತಿಯಲ್ಲಿ ರೆಡಿಯಾಗಿರುವಂಥ ಈ bus ನಿಲ್ದಾಣ ಟೋಟಲ್ ಆಗಿ. ನಮಗೆ ಮೇಲೆ ಹೋಗೋದಕ್ಕೆ ಏನೇನು ವ್ಯವಸ್ಥೆ ಇದೆ ಅಂತ ಒಂದು ಸ್ವಲ್ಪ ನೋಡೋಣ. ಮೇಲೆ ಹೋಗೋಕ್ಕೆ ಏನಾರು ಆಗುತ್ತೆ ಅಂತ ಟ್ರೈ ಮಾಡ್ತೀನಿ. ಮೇಲೆ ಯಾವುದು ಏನೇನು ಮಾಡಿದ್ದಾರೆ ಅಂದರೆ ಅಲ್ಲಿ ಮತ್ತು ಕ್ಯಾಂಟೀನು, ವಸತಿ ಗೃಹ ಮತ್ತು ಶೌಚಾಲಯ. ಶೌಚಾಲಯ ಎಲ್ಲ ಕೆಳಗಡೆ ಇದೆ, ಇಲ್ಲೆಲ್ಲ ಆ ಕಡೆ ಮಾಡಿದ್ದಾರೆ. ಮೇಲೆಲ್ಲ ಕ್ಯಾಂಟೀನು ಮತ್ತು ಮಳಿಗೆಗಳೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಮೇಲೆ. ನೋಡೋಣ ಯಾವ ಅಂತೇಳಿ. ಓ, ಇಲ್ಲಿದೆ ಏರೋದಕ್ಕೆ ಮೇಲೆ ನೋಡಿ, ಮಹಿಳಾ ವಿಶ್ರಾಂತಿ ಗೃಹ ಮತ್ತು ಶಿಶುಪಾಲನಾ ಕೊಠಡಿ ಈ ಕಡೆ ಇರೋದು, ಮತ್ತು ಶುದ್ಧ ನೀರಿನ ಘಟಕ ಎರಡೂ ಇಲ್ಲೇ ಇದೆ ನೋಡಿ, ಈ ಕಡೆ ಮಾಡಿದ್ದಾರೆ. ಇದು ಅಂಕಣ ಫೋರಲ್ಲಿ ಆಗಿರೋಂಥ ಒಂದು bus ನಿಲ್ದಾಣ. ದಯವಿಟ್ಟು ಯಾರು, ನಾನು ಒಂದು ರಿಕ್ವೆಸ್ಟ್ ಮಾಡ್ತಾರೆ ನಿಮ್ಮಲ್ಲಿ ಏನಪ್ಪ ಅಂದರೆ, ಇಷ್ಟು ಚೆನ್ನಾಗಿರೋ ಕ bus ಸ್ಟ್ಯಾಂಡ್ ಕಟ್ಟಿದ್ದಾರೆ, ಯಾರು ದಯವಿಟ್ಟು ಉಗುಳೋದು, ಈ ಗುಟ್ಕಾ ತಿಂದು ಪಾನ್ ತಿಂದು ಅಂಥದ್ದೆಲ್ಲ ಮಾಡಬೇಡಿ ದಯವಿಟ್ಟು. ನೋಡಿ, ಆ ಥರ ಮಾಡಿದ್ರು ಇಲ್ಲಿ ಏನಪ್ಪ ಅಂದರೆ ನೂರು ರೂಪಾಯಿ ದಂಡ ಆಗ್ತು ಅಂತೆಲ್ಲ ಇಲ್ಲಿ ಹಾಕಿದ್ದಾರೆ. ಆ ಥರ ಮಾಡಬೇಡಿ ಅಂತ ನಿಮ್ಗೆ ಒಂದು ನನ್ನ ಕಡೆಯಿಂದ ಕಳಕಳಿಯಿಂದ ವಿನಂತಿ.
ಇದು ಧಾರವಾಡ bus ನಿಲ್ದಾಣ, ಮೂರನೇ bus ನಿಲ್ದಾಣ ನೋಡಿ. ಸಿಟಿ bus ಈಗ ನಾವು ಒಳಗಡೆ ಬರ್ತಾ ಇದೆ. ಒಳಗಡೆ ಅಂದರೆ ಇವಾಗ ಉದ್ಘಾಟನೆ ಆಗೋ ಟೈಮಲ್ಲಿ ಒಳಗಿಂದ ಉದ್ಘಾಟನೆ ಮಾಡಬೇಕಲ್ವಾ, ಅದಕ್ಕೋಸ್ಕರ ಒಳಗಡೆ ಎಂಟ್ರಿ ಕೊಡ್ತಾ ಇದೆ ನೋಡಿ ಸಿಟಿ bus. ನಾನು ಬಿ ಎಸ್ ಸಿಕ್ಸ್ ಗಾಡಿ ಅದು, ಸಿಟಿ ಬಸ್ಸು, ಟಾಟಾ ಗಾಡಿ ಒಳಗಡೆ ಬರ್ತಾ ಇದೆ ಇವಾಗ. ನಿಮಗೆ ತೋರಿಸ್ತಾ ಇದೆ ಬಸ್ ಸ್ಟ್ಯಾಂಡ್ ನಿಲ್ದಾಣ ಇದು. ಟೋಟಲ್ಲು ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೆಡಿಯಾಗಿರುವಂಥ ಒಂದು bus ನಿಲ್ದಾಣ ಇದು. ಒಂದು ವರ್ಷ ಕಾಲಮಿತಿ ರೆಡಿಯಾಗಿರುವಂಥ bus ನಿಲ್ದಾಣ ಇದು. ನಾಲ್ಕು ಸಾವಿರದ ಮೂವತ್ತೇಳು ಚದರ ಅಡಿಯಲ್ಲಿ ಇಂಥ ವಿಸ್ತೀರ್ಣವಾದ ಒಂದು bus ನಿಲ್ದಾಣ ಇದು. ನೋಡಿ ಬರ್ತಾ ಇದೆ ನೋಡಿ ಇವಾಗ. ಇಲ್ಲಿ ನಿಲ್ಸಿ ಇವಾಗ ರಿಬ್ಬನ್ ಅಂದರೆ ಸ ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು ಬಂದಿಂದ ಈ bus ನಿಲ್ದಾಣ ಓಪನ್ ಮಾಡ್ತಾರೆ. ಇನ್ನೂ ಬಂದಿಲ್ಲ ಅವರು. ಈ ಸುಮ್ಮನೆ ಟ್ರಯಲ್ ಆಗಿ ನೋಡ್ತಾ ಇರೋದು. ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಆಗಿ ಮತ್ತೆ ಪಾಸ್ ಎಕ್ಸಿಟ್ ಯಾವ ಥರ ಪಾಸ್ ಆಗುತ್ತೆ ಅಂತ ಗಾಡಿ ಕೊಡ್ತಾ ಇರೋದು. ಎಡಗಡೆಯಿಂದ ತೋರಿಸ್ತಾ ಇರೋದು. ಆಗಲೇ ನಿಮಗೆ ಬಲಗಡೆಯಿಂದ ನಾನು ವಿಡಿಯೋ ತಗೊಂಡಿದ್ದು, ಇದು ಎಡಗಡೆಯಿಂದ ನೋಡಿ bus ಇವಾಗ ಒಳಗಡೆ ಎಂಟ್ರಿ ಆಗ್ತಾಯಿದೆ. ಅಂದರೆ ಈ ಮುಖ ಅಂದರೆ ಬಲಗಡೆ ಮಾರ್ಗವಾಗಿ bus ನಿಲ್ಲಿಸ್ಕೇಸಿ ಉದ್ಘಾಟನೆ ಮಾಡ್ಬೇಕಂತ ರೆಡಿ ಮಾಡ್ತಾ ಇರೋದು ಬಸ್ಸು. ಅಲ್ಲೇ ಮುಂದೆ ಎಕ್ಸಿಟ್ ಆಗ್ತಾ ಇದ್ದಾರೆ ಗಾಡಿನ ತಗೊಂಡೋಗಿ. ನಿಮ್ಗೆ ಈ ಕಡೆಯಿಂದ ಅಂದರೆ ಎರಡು ಸೈಡನ್ನು ಸೇಮೇ ಮಾಡಿದ್ದಾರೆ ಆಲ್ಮೋಸ್ಟು. ನೀವು ಮುಂದೆ ಕಾಣಿಸ್ತಿದೆ ಅನ್ಕೋತೀನಿ ನಾನು. ನಗರ bus ನಿಲ್ದಾಣ ಧಾರವಾಡ ಕಾಣಿಸ್ತಿದೆ ನೋಡಿ. City bus terminal Dharwad, North West Karnataka road trans transport corporation. ನೋಡಿ ಫ್ರೆಂಡ್ಸ್, ಟೋಟಲ್ ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ವೆಚ್ಚ ರೆಡಿಯಾಗಿರೋಂಥ ಒಂದು bus ನಿಲ್ದಾಣ ಇದು. ಹತ್ತು ಗಂಟೆ ಟೈಮ್ ಕೊಟ್ಟಿದ್ರು, ಈಗ ಆಲ್ರೆಡಿ ಹನ್ನೊಂದು ಗಂಟೆ ಆಗ್ತಾ ಬಂತು. ಇನ್ನೂ ಸಾರಿಗೆ ಮಂತ್ರಿಗಳು ಇನ್ನೂ ಬಂದಿಲ್ಲ, ಬದಲಾದ ಸಂಬಂಧ ಇನ್ನೂ ಉದ್ಘಾಟನೆ ಆಗಿಲ್ಲ ಇದು. ಆಲ್ರೆಡಿ ಎಲ್ಲ ಥರನ ಸಕಲ ಸಿದ್ಧತೆಯಾಗಿ ರೆಡಿ ಮಾಡಿದ್ದಾರೆ ಉದ್ಘಾಟನೆ ಮಾಡೋದಕ್ಕೆ. ಒಳ್ಳೆ ಚೆನ್ನಾಗಿದೆ, ಸೂಪರಾಗಿದೆ ಎಲ್ಲ. ಒಂದು ಹೆಣ್ಮಕ್ಳಿಗೆ ರೆಸ್ಟ್ ವಿಶ್ರಾಂತಿ ಗೃಹನೂ ಇದೆ. ಆಮೇಲೆ ಕುಡಿಯೋ ನೀರು, ಶುದ್ಧ ನೀರಿನ ಘಟಕನೂ ಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ಈ ಕಡೆ ಎಲ್ಲ ಎರಡು ಕಡೆ ಮಾಡಿದ್ದಾರೆ, ಶುದ್ಧ ನೀರಿನ ಘಟಕ ಎರಡು ಕಡೆ ನೋಡಿ, ಲೆಫ್ಟ್ ಆ್ಯಂಡ್ ರೈಟಲ್ಲಿ ಎರಡು ಕಡೆನೂ ಮಾಡಿದ್ದಾರೆ. ಮತ್ತು ಶೌಚಾಲಯ ವ್ಯವಸ್ಥೆನೇ ಇದೆ. ಮೇಲ್ಗಡೆ ಬಂದ್ಬಿಟ್ಟು ಕ್ಯಾಂಟೀನ್ ಮಾಡಿದ್ದಾರೆ ಅಲ್ಲೇ. ಆಮೇಲೆ ಮಳಿಗೆಗಳನ್ನು ಓಪನ್ ಮಾಡೋಕ್ಕೆ ಈಗ ರೆಂಟಲ್ ಕೊಡೋದಕ್ಕೆ ಮಾಡೋದು ಮಾಡಿದಂಥ ಮೇಲೆ ಒಂದು ಮಾಡಿದ್ದಾರೆ. ಅಂದರೆ ಯಾವ್ದಾರು ಆಫೀಸ್ ಅಂಥವೆಲ್ಲ ಸ್ಥಾಪನೆ ಮಾಡೋದಕ್ಕೆ ಅದೆಲ್ಲ ಮಾಡಿದ್ದಾರೆ. ಆಮೇಲೆ ನೋಡಿ ಇಲ್ಲಿ ನಿಂತಿರೋದು ಮುಂದೆ ಸಿಟಿ bus ನಿಲ್ದಾಣ ನಮ್ಮ ಪಾಯಿಂಟಲ್ಲಿ ನಿಂತಿರೋದು.
ಇದು ಇಲ್ಲಿ ಈ ಪಾಯಿಂಟಿಂದ ಈಗ ನಮ್ಗೆ ಬಸ್ಗಳು ಉದ್ಘಾಟನೆ ಮಾಡೋಕೆ ರೆಡಿ ಮಾಡ್ತಾ ಇರೋದು. ಇಲ್ಲಿ ನಿಲ್ಸಿದ್ದಾರೆ ನೋಡಿ, ಈ ಕಡೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಬಸ್ನೆಲ್ಲ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವಿಡಿಯೋ ಸಿಗುತ್ತಾ ಈ ವಿಡಿಯೋ ಮುಗಿಸ್ತೀನಿ. Thank you so much. ನೋಡಿ, ಈಗ ಕ- ರಾಮಲಿಂಗಾರೆಡ್ಡಿ ಅವರು ಬರ್ತಾ ಇದ್ದಾರೆ ಇವಾಗ. ಇವರು ಮುಂದೆ ಬರ್ತಾರೆ ನೋಡಿ. ನೋಡಿ, ಪೊಲೀಸ್ ಎಲ್ಲ ಮುಂದೆ ಬರ್ತಾರೆ, ಎಸ್ಕಾಟು ಇಲ್ಲೇ ಇದ್ದಾರೆ ನೋಡಿ. ಈಗ ಮನಸ್ಸಿ ಉದ್ಘಾಟನೆ ಮಾಡೋಕೆ ಆಗಮಿಸಿರುವಂಥ ಸಾರಿಗೆ ಸಚಿವರು, ಮುಜರಾಯಿ ಮತ್ತು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಈಗ ಬಂದಿರೋದು ಬಸ್ ನಿಲ್ದಾಣ ಉದ್ಘಾಟನೆ. ನೋಡಿ, ಅವರಿಂದ ಎಷ್ಟು ಗಾಡಿಗಳಿದ್ದಾವೆ. Okay friends.